ಮೈಲಾರಲಿಂಗೇಶ್ವರನ karnika 2025ರಂದು karnika ಆಗಿದೆ. ಹಿಂದ್ಗೋರ್ಷ ಯಾವ ಥರ ಆಗಿತ್ತು karnika, ಅದೇ ಥರ ಒಳ್ಳೇದಾಗ್ತೈತಿ ಇದು. ರೈತರು ಯಾರು ಭಯಪಡುವ ಅವಶ್ಯಕತೆ ಇಲ್ಲ, ಕಾರ್ಮಿಕರಾತು ಎಲ್ಲರಿಗೂ ಒಳ್ಳೆಯ ಶುಭ ದಿನ ಇದು. ಈಗ ನಾವು ಯಾವ್ದಾರ ಓಮ್ ಕೆಲ್ಸಕ್ಕೆ ಹೋಗೋ ಮುಂದೆ, ಏ ತುಂಬಿದ ಕೊಡ ಬಂದೈತಿ, ಭಾಳ ಚಲೋ ಆಗೈತಿ, ಹಂಗೆ ಹಿಂಗೆ ಅಂತಿರ್ತಾರೆ ನೋಡು. ಅದಕ್ಕೆ ಗಂಗಮ್ಮ ಇದ್ರಿಗೆ ಬಂದ್ರೆ ಭಾಳ ಚಲೋ. ಹಂಗೆ ತುಂಬಿದ ಕೊಡ ಅಂದ್ರೆ ಭಾಳ ಚಲೋ. ಇನ್ನೇನಪ್ಪ, ಪೀಕ್ ಬಂದ ಟೈಮ್ನಾಗ ಕೆಲವೊಂದು ಕೇಡು ಮಳೆಗಾಲ ಬರ್ತಾವೆ. ಅದ್ರದ್ದು ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಅದನ್ನ ಬಿಟ್ಟರೆ ಏನಿಲ್ಲ. ಎಲ್ಲರೂ ರೈತರು ಹೆದರೋ ಅವಶ್ಯಕತೆ ಇಲ್ಲ. ಈ ಸಲನೂ ಒಳ್ಳೆ ಮಳೆ ಆಗ್ತೈತಿ, ಒಳ್ಳೆ ಬೆಳೆ ಬೆಳಿತೀರಿ. ಕೆಲವೊಂದು ಕಡೆ ಮಲ್ನಾಡು ಕಡೆ ಅಲ್ಲೇ ಇಲ್ಲೇ ಒಟ್ಟು ಮಳೆ ಹೆಚ್ಚಾಗಿ ಏನರ ಲಾಸ್ ಆದ್ರೆ ಆಗ್ಬೋದು. ಆದ್ರೆ ಇನ್ನು ಉಳ್ಕಿ ಕಡೆಗೆ ಭಾಳ ಚೆನ್ನಾಗಿ ಮಳೆ ಬೆಳೆ ಚೆನ್ನಾಗಿ ಆಗ್ತೈತಿ. ಇದು ಏನಪ್ಪ ಓಮ್, ಇದು ಹಿಂದೆ ವರ್ಷನೂ ಚಲೋನಾಗೈತಿ, ಈ ವರ್ಷನೂ karnika ಚಲೋ ಆಗೈತಿ. ಈ ನುಡಿಮುತ್ತುಗಳನ್ನು ಹೇಳಲು ಬಯಸುತ್ತೇನೆ.